Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸಿಕ್ಕಾಪಟ್ಟೆ ಬಟ್ಟೆ ಇತ್ತು. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಎಷ್ಟು ಬಟ್ಟೆ ಇತ್ತು, ಎಷ್ಟು ವಾಶ್ ಮಾಡಿದ್ದೀನಿ, ಇವತ್ತು ಎಷ್ಟು ವಾಶ್ ಮಾಡಿದ್ದೀನಿ ಅಂದ್ಕೊಂಡು. ಇವತ್ತು ಅಷ್ಟೇ ಜೀನ್ಸ್ಗಳನ್ನೇ ಆಲ್ಮೋಸ್ಟು ನಿನ್ನೆನೇ ಒಂದು 10 15ರ ಮೇಲೆ ಒಗ್ದಿದ್ದೆ ಮೊನ್ನೆ ಏನೋ. ಸೊ ಇವತ್ತೂ ಒಂದು ಎಂಟಿದೆ. ಸೊ ಮೇಲ್ಗಡೆ ಎಲ್ಲ ಹಾಕಿದ್ವಿ, ಇಲ್ಲಿ ಮೇಲ್ಗಡೆ ಎಲ್ಲ ಇದೆ. ಸಿಕ್ಕಾಪಟ್ಟೆ ಸಾಕಾಗೋಯ್ತು. ತೋರಿಸ್ಬೇಕಾ? ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಇತ್ತು. ಅದರಿಂದ ನಿನ್ನೆ ಮೊನ್ನೆ ಎಲ್ಲ ಕೆಲಸ ಮಾಡಿಲ್ಲ, ಇವತ್ತು ಮಾಡಿದ್ದೀನಿ. ಪ್ರಮೋದ್ ಅವರು ಏನೂ ಕೆಲಸ ಮಾಡಬೇಡ ಅಂದ್ಬಿಟ್ಟೆ ಹೋದರು. ಸೊ ಅದಕ್ಕೆ ನಾನು ಬೆಳಗ್ಗೆ ಎದ್ದೇಳ್ತಾ ಇರೋದು ಲೇಟ್. ಇವಾಗ 9, 9:30, 9:15 ಇದೇ ರೀತಿ ಎದ್ದೇಳ್ತಾ ಇದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ಹೋಗೋಣ ಡ್ರೈವಿಂಗ್ ಕ್ಲಾಸ್ಗೆ, ನಾನು ವಿಡಿಯೋ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡೆ. ಅವರು ಎದ್ದಿದ್ದೆ ನಾನು 6 ಓ ಕ್ಲಾಕಿಗೆ ಅಲಾರಾಮ್ ಬಡ್ದಿದ ತಕ್ಷಣ ಎದ್ದಿದ್ದೆ. ಬಟ್ ಕರ್ಕೊಂಡು ಹೋಗಲೇ ಇಲ್ಲ, ಬೇಡ ಅಂದ್ಬಿಟ್ಟು ಹೋದರು ಅವರು. ಸೊ ಓಕೆ, ಇನ್ನೊಂದು ದಿನ ಹೋಗಿ ವೀಡಿಯೋ ಮಾಡೋಣ, ಇಲ್ಲಾಂದರೆ ಅವ್ರಿಗೆ ವೀಡಿಯೋ ಮಾಡ್ಕೊಂಬರಕ್ಕೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಕರ್ಕೊಂಡೋದ್ರೆ ಒಂದಿನ ಖಂಡಿತ ವೀಡಿಯೋ ಮಾಡಿ ತೋರಿಸ್ತೀನಿ. ಇನ್ನೂ ಕ್ರಾಸ್ ಹೆಂಗೆ ಮಾಡೋದು, ಲಾಂಗ್ ಕಟ್ಟು ಶಾರ್ಟ್ ಕಟ್ ಹೆಂಗೆ ಮಾಡೋದು ಅಂತ ಇನ್ನೂ ಹೇಳ್ಕೊಡ್ತಾ ಇದ್ದಾರೆ. ನಿನ್ನೆ ಅವ್ರ ಕೈಲಿ ರಿವ್ಯೂಸೇ ಕೊಡೋಕ್ಕಾಗಲಿಲ್ಲ, because promotion video ಇತ್ತು ಅದರಿಂದ. ಸೊ ಇವತ್ತಾದರೂ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಂದ ತಕ್ಷಣ ನಾನು ಎದ್ದು ಬಿಡ್ತೀನಿ ಅಂದ್ಬಿಟ್ಟು ಅವ್ರು ಡೋರ್ ಕ್ಲೋಸ್ ಮಾಡಿರ್ತಾರೆ. ಪಾಪ ಅವರೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಾಂದರೆ ನಂಗೆ ಆಗೋದೇ ಇಲ್ಲ. ಅದಕ್ಕೆ ಅವರು ಬಟ್ಟೆ ವಾಶ್ ಮಾಡೋಕ್ಕೆ ಅರ್ಧ ಯಾರನ್ನಾರು ಕೆಲಸಕ್ಕೆ ಅಪಾಯಿಂಟ್ ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡಿಬಿಟ್ಟಿದ್ದೀವಿ. ಸಿಕ್ಕಾಪಟ್ಟೆ ಆಗ್ತಾಯಿಲ್ಲ. ಕೈಯಲ್ಲಿ ವಾಶ್ ಮಾಡೋದು ಸ್ವಲ್ಪ ಇರುತ್ತೆ, ಮಿಷಿನಲ್ಲಿ ಒಂದು ಸ್ವಲ್ಪ ಇರುತ್ತೆ. ಹೊಸದೆಲ್ಲ ನಾನು ಮಿಷಿನ್ಗೆ ಹಾಕ್ದೇ ಇರೋ ಕಾರಣದಿಂದ ಕೈಯಲ್ಲೇ ವಾಶ್ ಮಾಡಬೇಕು. ಇವತ್ತು ನಾನು ಕೈಯಲ್ಲೇ ವಾಶ್ ಮಾಡಿದೆ. ಬಟ್ಟೆ ಎಲ್ಲ ನಾನು ನಮ್ಮ ಅಕ್ಕನ ಕೈಯಲ್ಲಿ ವಾಶ್ ಮಾಡಿಸಲ್ಲ, ಸ್ವಲ್ಪ ಪಾತ್ರೆ ತೊಳಸ್ತೀನಿ ಬಿಟ್ಟರೆ ಸ್ವಲ್ಪ ಅಡುಗೆ ಮಾಡ್ತಾಳೆ. ಅದು ಬಿಟ್ಟರೆ ನಾನು ಬೇರೆ ಏನೂ ಮಾಡ್ಸೋಕ್ಕೆ ಹೋಗಲ್ಲ. ಇನ್ನೆಲ್ಲ ನಂದು ನಾನೇ ನೋಡ್ಕೊಳ್ತೀನಿ. ಸೊ ನೋಡೋಣ ಇವತ್ತಿನ ವ್ಲಾಗ್. ಸ್ವಲ್ಪ ಬೆಳಗ್ಗೆಯಿಂದ ವಿಡಿಯೋ ಮಾಡಿದ್ದೀನಿ, ಹಾಗೆ ಕ್ಲಿಪ್ಪಿಂಗ್ಸ್ನ ನೋಡ್ಕೊಂಡು ಬನ್ನಿ. ಸೊ ಆಮೇಲೆ ಸಿಗ್ತೀನಿ. ಯಶ್ ಹಾಯ್. ನಾನು ಬೆಳಗ್ಗೆ ಎದ್ದಾಗ 9:17 ಆಗಿತ್ತು. ಪ್ರಮೋದ್ ಅವರು 8:50ಲೇನೋ ಎದ್ದೇಳಿಸಿದ್ರು ವಿಡಿಯೋ ಹಾಕು ಅಂತ. ಸೊ ನಾನು ವಿಡಿಯೋ ಹಾಕ್ಬಿಟ್ಟು ಮತ್ತೆ ಅಲ್ಲೇ ನಿದ್ದೆ ಹೊಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹಂಗೆ ಮಲಗಿದ್ದೆ. ಸೊ ಫೈನಲಿ 9:17ಗೆ ನಾನು ಎದ್ದು ಹೊರಗಡೆ ಹೋಗೋಣ, ಗಂಟೆ ಸೌಂಡ್ ಆಗ್ತಿದೆ, ಇನ್ನೂ ಮಲಗಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಗಂಟೆ ಸೌಂಡ್ ಬಂದ ತಕ್ಷಣ ನಾನು ಎದ್ದು ಹೊರಗಡೆ ಬಂದೆ. ನೀವೇ ನೋಡ್ತಾ ಇರ್ಬೋದು, ಇವಾಗ ಪ್ರಮೋದ್ ಅವರು ಪೂಜೆನ ಮಾಡ್ತಾ ಇರ್ತಾರೆ. ನಾನು ಎದ್ದ ತಕ್ಷಣ ನಂದು ಏನಂದರೆ ಪ್ರಮೋದ್ ಮುಖನ ನಾನು ನೋಡಿಬಿಡ್ಬೇಕು, ದೇವ್ರ ಮುಖ ನೋಡೋಕ್ಕೂ ಮುಂಚೆನೇ. ಇವಾಗ ಯಶು ನನ್ನ ನೋಡಿಬಿಟ್ಟು ಓಡ್ತಾ ಇದ್ದಾನೆ, ಹಿಡಿಯೋಕ್ಕೆ ಬಂದಿದ್ದಾಳೆ ಅಂತ ಅವನಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ಪ್ರಮೋದ್ ಮುಖ ನೋಡಿಕೊಂಡು ಹಂಗೆ ದೇವ್ರಿಗೆ ಕೈ ಮುಕ್ಕೊಂಡು ಇವತ್ತಿನ ಡೇ ಶುರುವಾಯಿತು. ಏನಕ್ಕೆ ನಾನು ಎದ್ದಿದ್ದು ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಯಿತು ಅಂದರೆ, ಕೆಲಸ ಆದಮೇಲೆ ಕೆಲಸ ಜಾಸ್ತಿಯಾಗಿ ನನಗೆ ಕೈಗಳು ಮತ್ತು ಮೂಳೆ ಹಿಂದ್ಗಡೆ ಸೊಂಟ ಎಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಶುರುವಾಗಿದೆ. ಆದ್ದರಿಂದ ನಾನು ಇವತ್ತು ಲೇಟಾಗಿ ಎದ್ದೆ. ಪ್ರಮೋದ್ ಅವ್ರು ಇವತ್ತು ಏನೂ ಕೆಲಸ ಮಾಡಬೇಡ ಅಂದ್ಬಿಟ್ಟು ಅವರೇ ಬಿಸಿಬೇಳೆ ಬಾತ್ ಕೂಡ ಮಾಡಿದ್ದಾರೆ. ಅದನ್ನು ಇವಾಗ ತೋರಿಸ್ತೀನಿ ನಾನು. ಇವರೆಲ್ಲ ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ರು, ಇನ್ನೂ ಅವರು ಫ್ರೆಶ್ ಅಪ್ ಏನೂ ಆಗಿರಲಿಲ್ಲ. ಮಧ್ಯಾಹ್ನಕ್ಕೂ ಸೇರಿಸಿ ನಾನು ಬಿಸಿಬೇಳೆ ಬಾತನ್ನ ಮಾಡಿದ್ದೀನಿ. ಇನ್ನು ಏನು ಕೆಲಸ ಮಾಡಬೇಡ ಅಂದಿದ್ರು. ಆದರೆ ನಾನು ಇವತ್ತೂ ಕೈಯಲ್ಲಿ ಒಂದು ಟಬ್ಬು ಬಟ್ಟೆನ ವಾಶ್ ಮಾಡಿದೆ. ಅದೆಲ್ಲ ಹೊಸ ಬಟ್ಟೆಗಳನ್ನ ಮಿಷಿನ್ಗೆ ಹಾಕೋಕ್ಕಾಗಲ್ಲ, ತುಂಬ ದಿನವೇ ಆಗೋಗಿತ್ತು. ಇವತ್ತು ವಾಶ್ ಮಾಡಲೇಬೇಕು ನಾನು ಅಂದ್ಬಿಟ್ಟು ಕೈಯಲ್ಲಿ ವಾಶ್ ಮಾಡಿದೆ. ಇವತ್ತು ಅದೇ ಕತೆ, ಫುಲ್ಲು ಬಾಡಿ ಪೇಯ್ನ್ ಶುರುವಾಗೋಗಿದೆ. ಆ್ಯಂಡ್ ಬಿಸಿಬೇಳೆಭಾತ್ ಅಂತೂ ಸೂಪರಾಗಿತ್ತು. ನಾನು ತಿನ್ನಲ್ಲ ಬಿಸಿಬೇಳೆಭಾತು, ಪ್ರಮೋದ್ ಮಾಡಿರೋದು ಮಾತ್ರ ನಾನು ಯಾವಾಗಲೂ ತಿನ್ನೋದು. ಪ್ರಮೋದ್ ಅವರು ಟಿಫನ್ ಮಾಡ್ತಾ ಇದ್ದಾರೆ. ನಮ್ಮನೆ ನೋಡಿ ಗೈಸ್, ಈ ಬಟ್ಟೆಗಳನ್ನೇ ನಾನು ಎತ್ತಿಟ್ಟಿಲ್ಲ ಇನ್ನೂ. ಆಲ್ರೆಡಿ ಇನ್ನೂ ಎಷ್ಟು ಬಟ್ಟೆ ಇದೆ ಗೊತ್ತಾ ಇವತ್ತು. ಯಶು, ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲೂ ಇದೆ, ಇಲ್ಲಿ ಇದೆಲ್ಲ ಕೈಲಿ ಒಗಿಬೇಕು, ಇದು ಕೈಲಿ ಒಗಿಬೇಕು ಆ್ಯಂಡ್ ಇದು ಕೈಲಿ ಒಗಿಬೇಕು. ಇಷ್ಟು ಬಟ್ಟೆಗಳಿದೆ, ಯಾವಾಗ ಮುಗಿಸ್ತೀನೋ ಗೊತ್ತಿಲ್ಲ. ಆ್ಯಂಡ್ ಇನ್ನೂ ಒಂದು ರೌಂಡು ಆಲ್ರೆಡಿ ಮಿಷಿನಲ್ಲಿದೆ. ಸೋನು, ವಿಡಿಯೋ ಹಿಡ್ದು ಬಿಡ್ಲಾ? ವಿಡಿಯೋ ಹಿಡ್ದು ಬಿಡ್ಲಾ? ನೋಡಿ ಗೈಸ್, ಜೀನ್ಸ್ ಎಲ್ಲ ಹಾಕಿದ್ದೀನಿ, ಇವಾಗ ವಾಶ್ ಆಗ್ತಾ ಇದೆ. ಗೈಸ್, ಅವ್ರು ಊಟ ಮಾಡ್ತಾ ಇದ್ದಾರೆ, ನಾನು ಊಟ ಮಾಡಿಲ್ಲ. ನಾನು ಬೆಳಗ್ಗೆ ಸ್ವಲ್ಪ ತಿಂದೆ, ತುಂಬ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ. ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತೊಗೊಳಂಗಿಲ್ಲ ನಾನು. ಪ್ರಮೋದ್ ಅವ್ರು ಹೇಳಿದ್ದಾರೆ ಟ್ಯಾಬ್ಲೆಟ್ ಎಲ್ಲ ತೊಗೋಬೇಡ ಅಂತ. ಸೊ ಅದಕ್ಕೆ ನಾನು ತೊಗೊಳಕ್ಕೆ ಹೋಗಿಲ್ಲ. ನನ್ನ ನೋವನ್ನ ನಾನೇ ಅನುಭವಿಸ್ತಾ ಇದ್ದೀನಿ. ಸೊ ನಂಗೆ ಇವಾಗ ಬಿರಿಯಾನಿ ತಿನ್ನಂಗೆ ಆಗಿಬಿಟ್ಟಿದೆ. ಏನು ಮಾಡೋದು ಅಂತ ಗೊತ್ತಾಯ್ತಲ್ಲ. ಬಿಸಿಬೇಳೆಭಾತಂತೂ ಒಳಗಡೆ ಹೋಗ್ತಾ ಇಲ್ಲ. ಸೊ ಪ್ರಮೋದ್ ಅವರು ಕೇಳದೆ ನಾನು ಏನೂ ಮಾಡಲ್ಲ. ಇವಾಗ ಕಾಲ್ ಮಾಡ್ತಾ ಇದ್ದೀನಿ, ನೋಡೋಣ ಏನು ಹೇಳ್ತಾರೆ.
ಹಲೋ,
ಹಲೋ, ಊಟ ಆಯಿತಾ?
ಹೇಳಮ್ಮ. ಹ್ಞೂ, ಅವಾಗೆ ಆಯ್ತು.
ಚೆನ್ನಾಗಿತ್ತಾ?
ಹ್ಞೂ, ಯಾಕೆ?
ಸ್ವಾಮಿ ತಿಂದೆ, ಏನೂ ಇಲ್ಲ.
ಸೂಪರ್.
ಏನು ಗೊತ್ತಾ,
ಹ್ಮ್. ಹ್ಮ್.
ನನಗೆ ಬಿಸಿಬೇಳೆ ಬಿರಿಯಾನಿ ತಿನ್ನಂಗೆ ಅನ್ನಿಸ್ತೈತೆ.
ಹ್ಮ್.
ಏನು ಮಾಡಲಿ?
ಸಂಜೆ ಮಾಡೋಣ ಬಿಡು.
ಇವಾಗ ತಿನ್ನಬೇಕು ನಾನು.
ಬುಕ್ ಮಾಡು ಸ್ವಿಗ್ಗಿ.
ಸ್ವಿಗ್ಗಿ ಅದಕ್ಕೆ ಕೇಳ್ಬಿಟ್ಟು ಮಾಡೋಣ ಅಂತ.
ಇಲ್ಲ ಅಂದ್ರೆ ಬಾ ಆಫೀಸ್ ಹತ್ರ ಕೊಡಿಸ್ತೀನಿ.
4 ಗಂಟೆ ಗಾಡಿ ಓಡಿಸ್ಕೊ ಬರ್ಬೇಕಲ್ಲ ನಾನು.
ಅಲ್ಲೇ ಒಂದ್ ಬುಕ್ ಮಾಡು, ತಿನ್ನು ಅಷ್ಟೇ.
ಯಾವ ಹೋಟೆಲಲ್ಲಿ ಬುಕ್ ಮಾಡಲಿ?
ಹೌದು, ಇದ್ ಮಾಡು, ಮಾಮೂಲಿ ಇದ್ರಲ್ಲಿ ಮಾಡ್ತೀಯಲ್ಲ ನೀನು, ಯಾವ್ದಪ್ಪ ಅದು?
ಇದು ಸರಸ್ವತಿಪುರಂ.
ದೊಣ್ಣೆ.
ಹ್ಮ್.
ದೊಣ್ಣೆ ಅಲ್ಲ, ದೊಣ್ಣೆ.
ನನ್ನೆ.
ಸರಿ ಆಯಿತು, ಕಳಿಸ್ಬಿಡು ದುಡ್ಡು.
ಹ್ಮ್, ಸರಿ ಆಯ್ತು. ಎಷ್ಟು?
ಗೊತ್ತಿಲ್ಲ, ಬುಕ್ ಮಾಡ್ಕೊತೀನಿ ಬಿಡಬೇಡ.
ಹ್ಮ್, ಸರಿ ಆಯ್ತು.
ನಾನು ವಿಡಿಯೋ ಮಾಡ್ತಾಯಿದ್ದೆ ಗೊತ್ತಾ?
ಏನಾಯ್ತು?
ಸುಮ್ಮನೆ ಏನಂತೀಯ ನೋಡೋಣ ಅಂತ, ಆಡಿಯನ್ಸ್ಗೂ ಗೊತ್ತಾಗಲಿ ನೀನು ಮಾತಾಡೋದು ಅಂತ. ಸರಿ, ನಾನು ಬುಕ್ ಮಾಡ್ಕೋತೀನಿ, ನಂಗೆ ತಿನ್ನಬೇಕು ಅನಿಸುತ್ತೆ.
ಹ್ಮ್.
ಚಿಕನ್ ಬಿರಿಯಾನಿನ ಮಟನ್ ಬಿರಿಯಾನಿನ?
ಮಟನ್ನೇ ಮಾಡ್ಕೊ.
ಸರಿ, ಓಕೆ.
ಹ್ಮ್, ಸರಿ ಆಯ್ತು.
ಹ್ಞೂ, ಬಾಯ್. ಗೈಸ್, ನನಗೆ ಗೊತ್ತಿತ್ತು ಚಿಕನ್ ನಾನು ತಿಂತಾ ಇಲ್ಲ. ಆಲ್ರೆಡಿ 10 ಡೇಸ್ ಆಯಿತು ಚಿಕನ್ನು ಹೀಟ್ ಪದಾರ್ಥ ಏನು ತಿಂತಾ ಇಲ್ವಲ್ಲ. ಸೊ 100% ಚಿಕನ್ ಬಿರಿಯಾನಿ ತರಿಸ್ಕೊಬಿಟ್ರೆ ನಾನು ಸರಿಗೆ ಬಾರಿಸ್ತಾರೆ ಬಂದು. ಸೊ ಅದಕ್ಕೆ ಇವಾಗ ಮಟನ್ ಬಿರಿಯಾನಿ ಮಾಡ್ಕೋತಾ ಇದ್ದೀನಿ ಆರ್ಡರ್ನ. ಗೈಸ್, ತಿನ್ನಬೇಕು ಅನ್ನಿಸ್ತೈತೆ. ಸೋನು ಪಾಪ ಹೊಟ್ಟೆ ಉರ್ಕೊತವನೆ, ನಾನೆಲ್ಲೆಲ್ಲ ಬಿಸಿಬೇಳೆ ಭಾತ್ ತಿಂತಾ ಇದ್ದೀನಲ್ಲ ಅಂತ ಹೊಟ್ಟೆ ಉರ್ಕೊತವನೆ. ಆರ್ಡರ್ ಬಂದಮೇಲೆ ಸಿಗ್ತೀನಿ ಗೈಸ್. ನಾನು ಹೊರಗಡೆ ಹೋದಾಗಲೂ ನಾನು ಏನಾದರೂ ಒಂದು ಪಾನಿಪುರಿ ತಿನ್ನಬೇಕು, ಏನಾದ್ರು ಒಂದು ಜ್ಯೂಸ್ ತೊಗೊಂಡು ಕುಡಿಬೇಕು ಅಂದರೆ ವಿತೌಟ್ ಪರ್ಮಿಷನ್ ನಾನು ಕುಡಿಯೋಲ್ಲ. ಪ್ರಮೋದ್ ಕೇಳಿನೇ, ಈ ಥರ ಕುಡಿತಾ ಇದ್ದೀನಿ, ಕುಡಿಲ್ಲ ಅಂದ್ಕೊಂಡು ಕೇಳಿಬಿಟ್ಟೇನೆ ನಾನು ಕುಡಿಯೋದು. ಸೊ ಅದಕ್ಕೆ ಇವತ್ತು ನಾನು ಹೇಳ್ದೆ ಆರ್ಡರ್ ಮಾಡಿಕೊಂಡು ತಿಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅವ್ರ ಪರ್ಮಿಷನ್ ತೊಗೊಳ್ಳೋಣ ಅಂತಲೇ ಕಾಲ್ ಮಾಡಿದೆ. ಅವ್ರು ಯಾವತ್ತೂ ಇಲ್ಲ ಅನ್ನಲ್ಲ. ನಾನು ತಿನ್ನಬೇಕು ಅಂದ ತಕ್ಷಣ ಟಕ್ಕಂತ ಅವರು ಅದನ್ನು ತಂದು ಕೊಡ್ತಾರೆ. ಅವ್ರೇನಾದ್ರು ಆಫೀಸಲ್ಲಿದ್ದರೆ ಆರ್ಡರ್ ಮಾಡಿ ಕಳಿಸ್ತಾರೆ, ಇಲ್ಲಾಂದರೆ ನನಗೆ ಮಾಡ್ಕೊ ಅಂತ ಹೇಳ್ತಾರೆ. ಸೊ ಒಂದೇ ಒಂದು ಮಟನ್ ಬಿರಿಯಾನಿ ಮಾಡಿಕೊಂಡೆ. ಸೈಡ್ಸ್ ಏನು ಬೇಡ, ಸೈಡ್ಸಲ್ಲಿ ಏನು ನಾನು ಚಿಕನ್ ಏನು ತಿಂತಾ ಇಲ್ವಲ್ಲ, ಸೊ ಅದಕ್ಕೇ ಮಟನ್ ಬಿರಿಯಾನಿ ಒಂದೇ ಸಾಕು ಅಂತ ಮಾಡಿಕೊಂಡೆ. ಅದು 310 ಇತ್ತು ಮಟನ್ ಬಿರಿಯಾನಿ. ಏನೋ ಪ್ಯಾಕಿಂಗ್ ಚಾರ್ಜ್ ಸೇರಿ 320 ತೊಗೊಂಡ್ರು. ಆಮೇಲೆ ಅವರು ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ 397 ರೂಪಾಯಿನ ನಾನು ಪೇ ಮಾಡಿದೆ. ನಾನು ಆರ್ಡರ್ ಬಂದಮೇಲೆ ಶಾಕ್ ಆಯಿತು. ಅದ್ರ ಮೇಲೆ 320 ರುಪೀಸ್ ಅಂತಾಯಿತು. ನಾನು ಪೇ ಮಾಡಿರೋದು 397, ಇದೇನು ಹಿಂಗೆ ಬಂದಿದೆ ಅಂತ. ಸೊ ಅವರು ಅಲ್ಲಿ ಡೆಲಿವರಿ ಚಾರ್ಜ್ ಏನು ಮೆನ್ಷನ್ ಮಾಡಿರಲ್ಲ ಅಂದ್ಕೊಂಡು ಸುಮ್ಮನಾದೆ. ನಮ್ಮನೆ ಮುಂದಕ್ಕೆ ಕರೆಕ್ಟಾಗಿ ಬರ್ತಾರೆ, ನಮ್ಗೆ ಗೊತ್ತಾಗ್ಬಿಡುತ್ತೆ. ನಾಯಿ ಬೊಗಳೋದೆಲ್ಲ ಸೌಂಡ್ ಆಗುತ್ತಲ್ಲ, ಓ ನಮ್ಮ ಪಾರ್ಸಲ್ ಬಂತು ಅಂತ ಅರ್ಥ ಅಲ್ಲಿಗೆ. ಇವಾಗ ಸೋನುಗೆ ನೋಡಿ ನಾವು ಹೆಂಗೆ ರೇಗಿಸ್ತೀವಿ ಅಂತ. ಅಯ್ಯೋ, ಐಫೋನು.
ಹಿಂದೆ ಬೇಡ. ಕೋಲಿ ಅಲ್ಲಾಕ್ಲೇ ಇಲ್ಲಾಕ್ಲು ಭೂಮಿಕಾ, ಅಲ್ಲಾಕ್ಲೇ ಇಲ್ಲಾಕ್ಲು.
ಈಗ ಬಿರಿಯಾನಿ ಬೇಕಾ ಬೇಡವಾ ಹೇಳು?
ಬೇಡ.
ಬೇಡ. ಇದೇ ಮಾತು ಮಾತಾಗಿರ್ಬೇಕು. ಮಟನ್ ಬಿರಿಯಾನಿ ಅದುವೇ ಒಳ್ಳೆ ರೆಸ್ಟೋರೆಂಟು. ಬೇಕಾ ಬೇಡವಾ?
ಆಟ ಇದು ಆಟ ಚಾಚ್ಬಿಡು.
ಬೇಕಾ ಬೇಡವಾ ಹೇಳು.
ಅಯ್ಯೋ.
ಅಯ್ಯೋ, ನಾನು ಅಯ್ಯೋ, ಬೇಕಾ ಬೇಡವಾ ಹೇಳ್ಬಿಡು ಲಾಸ್ಟ್ ಮಾತು, ಇನ್ನು ಕೇಳಲ್ಲ.
ಅಯ್ಯೋ.
ಎಷ್ಟು ಸೋನು ಬೇಕಾ ಬೇಡ ಹೇಳ್ಬಿಡಪ್ಪ.
ಓ, ವಿಡಿಯೋ ಮಾಡಾದ್ಮೇಲೆ.
ಇವಾಗ ಹೇಳ್ಬೇಕು.
ಬೇಟ ಬೇಡ ಬೇಟ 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 ಬೇಡ.
ಬೇಡ.
ಎಷ್ಟು ಹೇಳು ಕೇಳು. ನೀನು ಹೇಳು ಬೇಟ ಬೇಡ ಅಂತ.
ಹೇಳು ಬೇಗ.
ಆನ್ ಮಾಡು, ಆನ್ ಮಾಡೋದ ಚಾಚಲ್ಲಿ.
ಹ್ಞೂ.
ಚಾಚಲ್ಲಿ ಅದು.
ಬೇಡ, ವಿಡಿಯೋ ರೆಕಾರ್ಡ್ ಇರುತ್ತೆ, ಕೇಳಿದ್ರು ಕೊಡಲ್ಲ. ಒಳ್ಳೆ ಬಿರಿಯಾನಿ.
ಒಲ್ಲ ಬಿರಿಯಾನಿ.
ಇವು ಹಂಟ.
ವಿಡಿಯೋ ಮಾಡಾದ್ಮೇಲೆ ಹೇಳ್ತೀನಿ ಬಿಡು.
ಇವಾಗಲೇ ಗೈಸ್, ವಿಡಿಯೋ ಕಟ್ಟಾದ್ಮೇಲೆ ಹೇಳ್ತಾವನೆ ಬೇಕು ಅಂತ.
ಇಲ್ಲ ಇಲ್ಲ.
ಸುಳ್ಳು ಹೇಳ್ಬೇಡ, ಮದರ್ ಪ್ರಾಮಿಸ್.
ಸುಳ್ಳು ಹೇಳ್ಬೇಡ ಅಂದೆ.
ಅಂದೆ. ಹಾಂ, ಹಂಗೆ ಒಪ್ಕೋ. ಇಲ್ಲ ಗೈಸ್, ಕೊಟ್ಬಿಟ್ಟೆ ತಿನ್ನೋದು ನಾನು. ಅಷ್ಟೊಂದು ನಾನು ತಿನ್ನೋಕ್ಕಾಗಲ್ಲ. ನಾನು, ಯಶು, ಸೋನು ಮೂರು ಜನನೂ ತಿಂತೀವಿ, ಓಕೆನಾ? ಜೋರಾಗಿ ಹೇಳು.
ಓಟೇನು ಟೆಟ್ ಮಾಡು, ಟೆಟ್ ಮಾಡು.
ಗೈಸ್, ಆರ್ಡರ್ ಬಂತು. ನಾನು ಪೇ ಮಾಡಿರೋದು 397, ಇಲ್ಲಿ 320 ಬರೀ ಇದ್ರ ಬಿಲ್ ಇದೆ. ಡೆಲಿವರಿಗೇ 55 ಏನೋ ತೊಗೊಂಡ್ರು ಅನಿಸುತ್ತೆ. ರೆಡಿನಾ? ಹಾಂ, ರೆಡಿನಾ? ಹಾಂ ಸೋನಾ, ಬಾ, ಆಯಿತು, ತಟ್ಟೆ ತರೋಗು.
ಯಾಕೆ?
ಪಾರ್ಸಲ್ ಓಪನ್ ಮಾಡಿದ್ವಿ, ತಟ್ಟೆ ತಂದರು. ಮೂರು ಜನನೂ ಸ್ವಲ್ಪ ಸ್ವಲ್ಪ ತಿಂದ್ವಿ. ಅವರಂದರೆ ಆಲ್ರೆಡಿ ಮಧ್ಯಾಹ್ನ ಊಟ ಮಾಡ್ಕೊಬಿಟ್ಟಿದ್ರು ಬಿಸಿಬೇಳೆ ಭಾತನ್ನ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಿಂದರು, ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ, ಅವರು ಒಂದೊಂದು ಸ್ವಲ್ಪ ತಿಂದರು. ಆಮೇಲೆ ನಾನು ಬೇಕಾ ಅಂತ ಕೇಳಿದೆ ಸೋನುಗೂ ಯಶುಗೂ, ಇದನ್ನೇ ತಿನ್ನೋಕ್ಕಾಗ್ತಾಯಿಲ್ಲ ಅಂತ ಅಂದರು ಅವರು. ಗೈಸ್, ಆಯಿತು, ಹೊಟ್ಟೆ ತುಂಬ ಊಟ. ಇವಾಗ ನಿದ್ದೆ ಬರ್ತೈತೆ, ಆರಾಮಾಗಿ ನಿದ್ದೆ ಮಾಡಿ ಎದ್ದು ಪ್ರಮೋದ್ ಬಂದಮೇಲೆ ಸಿಗ್ತೀನಿ guys. Good night. Yes guys, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪ್ರಮೋದ್ ಅವ್ರು ಕಾಲ್ ಮಾಡಿದ ತಕ್ಷಣ ಚಕ ಚಕ ಅಂತ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಇವಾಗ ಫ್ರೀ ಆದೆ. ಪ್ರಮೋದ್ ಅವರು ಬಂದರು. ರೀ ಬನ್ನಿ, Driving class ಬಗ್ಗೆ ಹೇಳು ಹೆಂಗೆ?
What? ಡ್ರೈವಿಂಗ್ ಕ್ಲಾಸ್ ಚೆನ್ನಾಗಿ ನಡೀತಾ ಇದೆ. ಸೊ 2 ಡೇಸ್ ಆಯಿತು, ನಿನ್ನೆ ಮತ್ತು ಇವತ್ತು ಹೋಗಿದ್ದೆ. ಹಾಫ್ ಆನ್ ಅವರ್ ಇರುತ್ತೆ. ಅಂದರೆ ಸಿಂಪಲಾಗಿ ಹೇಳ್ಕೊಡ್ತಾರೆ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಿದ್ದಾರೆ. ಫಸ್ಟ್ ಬೇಸಿಕ್ಸ್, ಇನ್ನು ಬೇಸಿಕ್ಸ್ ಹೇಳ್ಕೊಡ್ತಿದ್ದಾರೆ. ಸೊ ನೆಕ್ಸ್ಟ್ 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 ಹಂಗೆ ಹೇಳ್ಕೊಡ್ತಾರೆ.
ನಾನೇ ಕರ್ಕೊಂಡು ಹೋಗಲ್ಲ.
ಇವಳು ಬೇಗ ಎದ್ದೊಳಲ್ಲ ಬೆಳಗ್ಗೆ.
ನಾನು ಎದ್ದಿದ್ದೆ ಇವತ್ತು.
ಎದ್ದೊಳ್ತೀನಿ ಅಂತ ಅಲಾರಾಮ್ ಇಟ್ಕೋತಾಳೆ, ಅಲಾರಾಮ್ ಇಟ್ಕೋತಾಳೆ.
ಇವತ್ತು ಎದ್ದಿದ್ದೆ ಗೈಸ್. ಏನು ಮಾಡಿದ್ರು ಗೊತ್ತಾ? ಎಲ್ಲಿ ಎದ್ದು ಬಂದ್ಬಿಡ್ತಾಳೆ ನನ್ನ ಜೊತೆ, ಚಳಿ ಇದೆ ವೆದರ್ ಅಂದ್ಬಿಟ್ಟು ಮೆಲ್ಲಗೆ ಬಾಗ್ಲು ಹಾಕೊಂಡು ಹೋಗಿದ್ದು ನಾನೇ ನೋಡಿದ್ದೀನಿ.
ನಾನು ಎದ್ದು ರೆಡಿಯಾಗಿ ಬಂದ ಮೇಲೂ ನೀನು ಇನ್ನೂ ಎದ್ದಿರಲಿಲ್ಲ, ಅದಕ್ಕೆ ನಾನು ಏಳಿಸ್ಲಿಲ್ಲ, ಸುಮ್ಮನೆ ಅದೇ.
ಇಲ್ಲ, ನೀನು ಬಾಗ್ಲು ಹಾಕೊಂಡು ಹೋದೆ, ನಾನು ಎದ್ದು ಬರ್ತಾ ಇದ್ದೆ ಬಾಗಿಲು ತೆಗಿತಾರೆ ಅಂತ.
ಓ ಹ್ಞೂ, ಸರಿ ಬಿಡು, ಆಯ್ತು.
ನೀನು ಬಾಗ್ಲು ಹಾಕೊಂಡು ಹೊಂಟೋದೆ.
ನಿಮ್ಮ ಬಾಗಿಲು ತೆಗ್ದ್ಬಿಟ್ಟು ಹೋಯ್ತೀನಿ.
ಹಾಂ, ಬಾಗಿಲು ತೆಗಿ ಎಚ್ಚರ ಆಗುತ್ತೆ. ನನಗೇನಂದರೆ ಒಂದು ಆಸೆ, ವೀಡಿಯೋ ಮಾಡಬೇಕು ಅಂತ. ಇವ್ರು ಕರ್ಕೊಂಡೇ ಹೋಗಲ್ಲ. ಬೆಳಗ್ಗೆ ಬೇಗ ಎದ್ದರೆ ನನಗೆ ಆಗಲ್ಲ ಗೈಸ್, ಅದಕ್ಕೆ ಇವ್ರು ಎದೊಳ್ಸೋದೇ ಇಲ್ಲ ನನ್ನ. ಅದೇ ರೀಸನು. ಸುಳ್ಳು ಹೇಳ್ತೀಯ.
ನೋಡೋಣ ಇವತ್ತಾರು ಬರ್ತಾಳೆ.
ಎಸ್, ಇವಾಗ ನಾನು ವೀಡಿಯೋ ಮಾಡೋಕೆ ಬರಲೇಬೇಕು ಗೈಸ್, ಒಂದಿನ ನಾನು ಎದ್ದು ಹೋಗಲೇಬೇಕನ್ನೋ ಆಸೆ ಐತೆ ನನಗೆ.
ನಾಳೆ ನಾಳೆ.
ಇವಾಗ ವಾಟರ್ ತರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಪೈಲ್ವಾನ್ ಗೈಸ್, ಸಾಂಬಾರು ಮಾಡ್ತಾ ಇದ್ದೀನಿ. ಏನು ಸಾಂಬಾರು ಅಂದರೆ ಕಡಲೆಕಾಳು ಸಾಂಬಾರು. ನಾನೇನೋ ವೀಡಿಯೋ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಬಂದಿರೋದು. ನಂಗೆ ಜಾಸ್ತಿ ಮಾಡೋಕ್ಕೆ ಬರಲ್ಲ ಗೈಸ್. ನನಗೇನಂದರೆ ಇಬ್ಬರು ಮೂರು ಜನ ಅಷ್ಟಾದರೆ ಮಾಡ್ತೀನಿ, ಜಾಸ್ತಿ ಆದರೆ ನನಗೆ ಮಾಡೋಕ್ಕೆ ಬರಲ್ಲ. ಟ್ರೈ ಮಾಡಿದ್ದೀನಿ ಇವತ್ತು, ಓಕೆ ಅಲ್ಲ, ಪರವಾಗಿಲ್ಲ, ಅಷ್ಟು ಮಾಡಿದ್ದೀನಿ. ಒಂದು ಟೈಮ್ಗೆ ಆಗ್ಬೋದು. ಸ್ಲೋ ಮಾಡಿದ್ದೀನಿ. ಮುದ್ದೆ ಮಾಡಲ ರೀ?
ಮುದ್ದೆ ನೀನು ಸೊಸೆಗೆ ಹೇಳ್ಕೊಟ್ಟಿದ್ಯಲ್ಲ ಮಾಡೋದು.
ಉಪ್ಪು ನೋಡಿ, ನಾನು ಮುದ್ದೆ ಮಾಡ್ತೀನಿ ಒಂದು ಸೈಡು. ರೀ, ರೈಸೇ ತರಲಿಲ್ಲ. RMCಗೆ ಹೋಗ್ಬಿಟ್ಟೆ ತರ್ಬೋದಿತ್ತು ಒಂದು ಮೂಟೆ. ಗೈಸ್, ಸಾಂಬಾರಿಗೆ ಕ್ಲೋಸ್ ಮಾಡಿ ಆ ಕಡೆ ಇಟ್ಟಿದ್ದೀನಿ, ಸುಟ್ಟೈತೆ. ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ. ನೋಡಿ ಗೈಸ್, ಕಚ್ಚಾಡ್ತಾ ಬಿದ್ದವ್ರೆ. ಎಲ್ಲಿ ಪರಿಚಿತ ತೋರಿಸು.
ಎಲ್ಲೆಲ್ಲಿ ಪರ್ಚುತ್ತೆ.
ಇವೇನ್ರೋ ನೀವು?
ನಾನಲ್ಲ, ಈ ತಟ್ಟೆಯಲ್ಲಿ ನನ್ನ ಸವಸನೆ ಹಾಕಿ.
ಸೆಕೆ ಹೊಡಿತೈತೆ.
ನೀವು ಪರ್ಚ್ಬಿಟ್ಟವ್ರೆ ಒಳಗೆ.
ಸೆಕೆ ನಿಂಗೆ ಯಪ್ಪ.
ನಾನು ಬಂದ ತಕ್ಷಣ ಓಡ್ತಾವನೆ ನೋಡು. ನಾನು ನೋಡ್ಬಿಟ್ಟು ನಂಗೆ ಗೊತ್ತಾಯ್ತು ನೀವು ಕಚ್ಚಾಡ್ತಾ ಇದ್ದೀರಾ ಅಂತ.
ನಾನಲ್ಲ.
ಯಾರಾಗಲಿ ನಾನು ಬತ್ತಿದಂಗೆ ಓಡ್ತಾವನವನು. ಹೊಡಿತಾರೆ ಅಮ್ಮಂಗೆ ಹೆಂಗೆ. ಮುದ್ದೆ ರೆಡಿ ಆಗಿತ್ತು, ತಿರುಗಿ ಎಲ್ಲ ಆಯಿತು. ಇವಾಗ ಅದನ್ನು ಕಟ್ತಾ ಇದ್ದೀನಿ. ನೋಡ್ಬಿಟ್ಟು ಯಾರು ನಗಬೇಡಿ ಪ್ಲೀಸ್. ಏನಕ್ಕಂದ್ರೆ ನನಗೆ ಪರ್ಫೆಕ್ಟಾಗಿ ಅದು ನೈಸಾಗಿ ಬರುತ್ತಲ್ಲ, ಅದು ಹೆಂಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಯಾವಾಗಲೇ ಮಾಡಿದ್ರು ಮುದ್ದೆ ಈ ಥರ ಒಡೆದೊಡ್ದಂಗೆ ಆಗುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮತ್ತೆ ಮಾಡೋ, ಸ್ಪಿನ್ ಮಾಡೋ ತಟ್ಟೆಲಿ.
ಹಾ?
ಯಾವ ಮಾಡ್ದೆ?
ಅಪ್ಪ ನೋಡುತ್ತೆ ವಿಡಿಯೋ ಅಂತ ಇಡಲಿಲ್ಲ ನೀನು. ಗೈಸ್, ಊಟಕ್ಕೆ ಕೂತಿದ್ದೀವಿ. ಊಟ ಮಾಡಿಬಿಟ್ಟು ಇವತ್ತೇನು ವಿಡಿಯೋ ಶೂಟ್ ಏನು ಮಾಡಿಲ್ಲ. ಸೊ ಆರಾಮ್ಸೆ ರೆಸ್ಟ್ ಇವತ್ತು ಅಷ್ಟೇ.
ಬಂದ್ಮೇಲೆ ಅಷ್ಟೇ.
ಏನು? ಏನಂದಲ್ಲ?
ಏನಂದೆ? ಅಪ್ಪ ಬಂದ್ಮೇಲೆ ಅಷ್ಟೇ ಬರ್ತಾಗ್ತದೆ.
ವಿಡಿಯೋ ನೋಡ್ಬಿಟ್ಟು ಆಯ್ತು ಬಿಡು ಎಲ್ಲ.
ಅಯ್ಯೋ, ಇನ್ನೂ ಮಾಡ್ತೀನಿ ಹಾಗಾದ್ರೆ.
ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಾಮ ಬಂದ್ಮೇಲೆ ಚೆನ್ನಾಗಿ ಹೊಡೆಯುತ್ತೆ ಅಂತ ಅವನೇ ವಿಡಿಯೋದಲ್ಲಿ ಹೇಳೋನೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Videos record.